ಒಂದು ಗಣಿತದ ಆಟ, ಅಂಕಿಗಳನ್ನು ಎತ್ತಿಕೊಂಡು ಸಂಖ್ಯೆಗಳನ್ನು ರಚನೆ ಮಾಡುವಂಥ ಆಟ. ತುಂಬ ಚೆನ್ನಾಗಿರುವಂಥ ಆಟವನ್ನು ನಮ್ಮ ಮುದ್ದು ಮಕ್ಕಳು ಈಗ ಆಟವನ್ನು ಆಡ್ತಾ ಇದ್ದಾರೆ. ಓಕೆ, ಪ್ರಾರಂಭ ಮಾಡಪ್ಪ. ಐದೈದು ಕಾರ್ಡ್ಗಳನ್ನು ಹಾಕ್ಕೊಡ್ರಿ. ಎಷ್ಟು ಕಾರ್ಡ್ಗಳನ್ನು ಹಾಕೋಬೇಕು? ಐದೈದು ಕಾರ್ಡ್ಗಳನ್ನು ಹಾಕ್ಕೊಡ್ರಿ. ಆ ಕಾರ್ಡ್ಗಳು ಸೊನ್ನೆಯಿಂದ ಒಂಬತ್ತರವರೆಗೆ ಬರೆದಿರುವಂಥ ಕಾರ್ಡ್ಗಳಿದ್ದಾವೆ. ಆ ಕಾರ್ಡ್ಗಳನ್ನು ಹಾಕಿದ ನಂತರ ಅಲ್ಲಿ ಮಧ್ಯದಲ್ಲಿ ಇಟ್ಟಿರುವಂಥ ಸಂಖ್ಯೆ ಏನಿದೆಯೋ ಪದದಲ್ಲಿ ಬರೆದಿರುವಂಥದ್ದು, ಮಧ್ಯದಲ್ಲಿ ಕಾರ್ಡ್ ಎಷ್ಟಿದೆ? ಐವತ್ತು. ಸೊ ಆ ಐವತ್ತನ್ನು ನಿಮ್ಮ ಹತ್ರ ಇರುವಂಥ ಕಾರ್ಡಲ್ಲಿ ಐವತ್ತರಿಂದ ಐವತ್ತೊಂಬತ್ತರವರೆಗೂ ಆಗುವಂಥ ಸಂಖ್ಯೆಯನ್ನು ನೀವು ಅಲ್ಲಿ ಇಡಬೇಕು. ಹ್ಞೂ ನಿಮ್ಮ ಹತ್ರ ಅಂಕಿಗಳಿದಾವಲ್ಲ, ಅದರಿಂದ ಸಂಖ್ಯೆಗಳನ್ನು ಮಾಡಬೇಕು. ಗುಡ್, ಓಕೆ. ಹಾಂ, ಕಾವೇರಿ ನಿನ್ನ ಹತ್ರ ಇಲ್ಲ, ಐದು ಅನ್ನುವಂಥ ಸ ಅಂಕಿ ಇಲ್ಲ. ಓಕೆ, ಯಾರ ಹತ್ರ ದೊಡ್ಡದಿದೆ? ಸೌಜನ್ಯ ಹತ್ರ ದೊಡ್ಡದು. ಓಕೆ, ಅದಾದ ನಂತರ ಅಕ್ಷತಾ ಐವತ್ತ ಎಂಟು, ಅದಾದ ನಂತರ ಲೋಕೇಶ್ ಐವತ್ತ ಆರು. ನೋಡ್ರಿ, ಈ ಸಂಖ್ಯೆಯನ್ನು ರಚಿಸೋದ್ರಿಂದ ನಿಮ್ಗೇನು ಅನಿಸ್ತಾ ಇದೆ? ದೊಡ್ಡದು ಯಾರ್ದ ಹತ್ರ ಇದೆ ಅನ್ನೋದು ಗೊತ್ತಾಗ್ತಾ ಇದೆ, ಚಿಕ್ಕದು ಯಾರ ಹತ್ರ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಏರಿಕೆ ಕ್ರಮದಲ್ಲಿ ಬರೆಯೋದಾಗತ್ತಲ್ಲ, ಆಗತ್ತೆ. ಈಗ ಏರಿಕೆ ಕ್ರಮ ಹೆಚ್ಚಿದ್ದವರಿಗೆ ನಾಲ್ಕು, ಅದಕ್ಕಿಂತ ಕಡಿಮೆ ಇದ್ದವರಿಗೆ ಮೂರು, ಅದಕ್ಕಿಂತ ಕಡಿಮೆ ಇದ್ದವರಿಗೆ ಎರಡು, ಸೊ ಇಲ್ಲದೆ ಇದ್ದವರಿಗೆ ಸೊನ್ನೆ. ಗುಡ್, ಓಕೆ. ಈಗ ಯಾರ್ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಬಂತು ಅನ್ನೋದು ಗೊತ್ತೈತಲ್ಲ? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಅಂತ ಹ್ಞೂ ಅರವತ್ತು ಅರವತ್ತು ಸಂಖ್ಯೆ ಬಂದಿದೆಯಲ್ಲ. ಓಕೆ, ಈ ಅರವತ್ತನ್ನು ಅರವತ್ತರಿಂದ ಅರವತ್ತೊಂಬತ್ತರವರೆಗೂ ಬರುವಂಥ ಸಂಖ್ಯೆಯನ್ನು ನೀವು ಆ ಅಂಕೆಯಿಂದ ರಚನೆ ಮಾಡಬೇಕು. ಓಕೆ, ಹಾಂ, ಯಾರ್ದು ಹೆಚ್ಚಿಗಿದೆ?
ನನ್ರಿ ಸರ್ ಅಕ್ಷಿತಾ.
ಎಷ್ಟು? ಅರವತ್ತ ಎಂಟು. ಅದಾದ ನಂತರ
ಕಾವೇರಿ.
ಕಾವೇರಿ ಮತ್ತು ಸೌಜನ್ಯ ಇಬ್ಬರು ಏನಾಗಿದೆ? ಸಮನಾಗಿದೆ. ನೋಡ್ರಿ, ಇದರಲ್ಲಿ ಸಮ ಸಂಖ್ಯೆಯನ್ನು ಗೊತ್ತೈತಿಲ್ಲ, ಅರವತ್ತೇಳು ಅರವತ್ತೇಳು ಎರಡು ಸಮ ಸಂಖ್ಯೆ. ಸೊ ಈ ಆನಂತರ ಮತ್ತೆ ಯಾರ್ದು ಚಿಕ್ಕದು?
ಲೋಕೇಶ್.
ಲೊಕೇಶನ್ ಎಷ್ಟಿದೆ? ಅರವತ್ತ ಐದು. ಓಕೆ, ಇದನ್ನು ಮತ್ತೆ ನಾವು ಏರಿಕೆ ಕ್ರಮದಲ್ಲಿ ಬರುವಾಗ ಅರವತ್ತೈದು, ಅರವತ್ತೇಳು, ಅರವತ್ತ ಎಂಟು. ಇಳಿಕೆ ಕ್ರಮದಲ್ಲಿ ಬರೆದಾಗ ಅರವತ್ತೆಂಟು, ಅರವತ್ತೇಳು, ಅರವತ್ತ ಐದು. ಬರ್ಲಿಕ್ಕಾಗತ್ತಾ ಇಲ್ಲ? ನೋಡಿ, ಓಕೆ. ಈಗ ಮಾರ್ಕ್ಸ್ಗಳನ್ನ ಹಾಕೋಣ. ದೊಡ್ಡದು ಯಾರ ಹತ್ರ ಇದೆ?
ನನ್ರಿ ಸರ್.
ಓಕೆ, ನಿನಗೆ ನಾಲ್ಕು ಮಾರ್ಕ್ಸು. ಇವರಿಬ್ಬರಿಗೂ ಸಮ ಇರೋದ್ರಿಂದ ಇಬ್ಬರಿಗೂ ಮೂರು ಮೂರು ಮಾರ್ಕ್ಸು. ಆನಂತರ ಚಿಕ್ಕದಾಗಿ ಯಾರ ಹತ್ರ ಇದೆ? ಲೋಕೇಶ್, ಅವನಗೆ ಎರಡು ಮಾರ್ಕ್ಸು. ಓಕೆ, ಗುಡ್. ಈಗ ಯಾರ ಹತ್ರ ಇಲ್ಲದೆ ಇರೋರು ಯಾರು? ಜೀರೋ ತಗೊಳ್ಳೋರು ಯಾರು ಇಲ್ಲ. ಓಕೆ, ನೆಕ್ಸ್ಟ್. ಹಾಂ, ಮಧ್ಯದಲ್ಲಿರುವಂಥ ಸಂಖ್ಯೆ ಚೇಂಜ್ ಮಾಡ್ರಿ. ಹ್ಞೂ, ಎಷ್ಟಿದೆ ಅದು?
ನೂರು. ಓಕೆ, ನೂರರಿಂದ ನೂರ ತೊಂಬತ್ತೊಂಬತ್ತರವರೆಗೂ ಸಂಖ್ಯೆಯನ್ನು ನೀವು ರಚನೆ ಮಾಡಬೇಕು. ಓಕೆ, ನೂರು ಅನ್ನೋದು ಇಬ್ಬರ ಹತ್ರ ಇದೆಯಾ? ಗುಡ್. ಹಾಂ, ಹೆಚ್ಚಿಗೆ ಯಾರ್ದಿದೆ? ದೊಡ್ಡದು ಯಾರ್ದು? ನೂರ ತೊಂಬತ್ತ ಐದು. ಯಾರ್ದು ನೂರ ತೊಂಬತ್ತೈದು? ಲೋಕೇಶನ್ದು. ಹಾಂ, ನೀನು ಮಾಡ್ಬೋದಾಗಿತ್ತು. ನೀನು ನೂರ ಎಪ್ಪತ್ತೊಂಬತ್ತೈತಿ, ನೀನು ನೂರ ತೊಂಬತ್ತೇಳು ಮಾಡ್ಬೋದಾಗಿತ್ತು. ಒಂಬತ್ತನ್ನು ಪಕ್ಕದಲ್ಲಿಡು. ಹಾಂ, ಗುಡ್, ವೆರಿ ಗುಡ್. ಈಗ ಎಷ್ಟಾಯ್ತು ನೋಡು? ನೂರ ತೊಂಬತ್ತ ಏಳು. ಲೋಕೇಶ್ಕಿನನು ನೀನೇ ಹೆಚ್ಚಿಗಾದೆ. ದೊಡ್ಡ ಸಂಖ್ಯೆ ನಿಂದ ಐತಿಲ್ಲ? Good, very good. ಈಗ ಮಾರ್ಕ್ಸನ್ನು ಹಂಚಿಕೆ ಮಾಡುವಾಗ ಕಾವೇರಿಗೆ ಐದು, ಲೊಕೇಶನ್ಗೆ ಅಲ್ಲ, ಕಾವೇರಿಗೆ ನಾಲ್ಕು, ಲೊಕೇಶನ್ಗೆ ಮೂರು. ನೀವು ಇಬ್ಬರಿಗೂ ಸೊನ್ನೆ ಸೊನ್ನೆ. Good, very good. ಇದರಲ್ಲಿ ದೊಡ್ಡದು ಯಾರ್ದು?
ಕಾವೇರಿ.
ಕಾವೇರಿದು. ಚಿಕ್ಕದು ಲೊಕೇಶನ್.
ಲೋಕೇಶ್.
ಗುಡ್. ನೆಕ್ಸ್ಟ್ ಮಧ್ಯದ ಸಂಖ್ಯೆ ಚೇಂಜ್ ಮಾಡ್ರಿ. ಹಾಂ, ಎಷ್ಟಿದೆ? ಎರಡು ನೂರು. ಗುಡ್. ಎರಡು ನೂರು ಅಂದಾಗ ಎರಡು ನೂರ ತೊಂಬತ್ತೊಂಬತ್ತರವರೆಗೂ ಸಂಖ್ಯೆಯನ್ನು ನೀವು ಬರಿಬೇಕು. ಗುಡ್. ಎರಡು ನೂರ ಎಪ್ಪತ್ತಾರು ಸೌಜನ್ಯ ಬರೆದಳು. ಎರಡು ನೂರ ತೊಂಬತ್ತೇಳು ಕಾವೇರಿ. ಗುಡ್. ನಿಮ್ಮಿಬ್ಬರ ಹತ್ರ ಎರಡು ಅನ್ನೋದಿಲ್ಲ. ಓಕೆ, ನಿಮ್ಮಿಬ್ಬರಿಗೂ ಸೊನ್ನೆ ಮಾರ್ಕ್ಸ್ಗಳು. ಹಾಂ, ನಿಮ್ಮಿಬ್ಬರಲ್ಲಿ ಯಾರು ದೊಡ್ಡದಿದೆ?
ಕಾವೇರಿ.
ನಿಂದು ಎರಡು ನೂರ ತೊಂಬತ್ತೇಳು, ನಿಂದು ಎರಡು ನೂರ ಎಪ್ಪತ್ತಾರು. ಗುಡ್. ದೊಡ್ಡದಿದ್ದವರಿಗೆ ನಾಲ್ಕು ಮಾರ್ಕ್ಸು, ಚಿಕ್ಕದಿದ್ದವರಿಗೆ ಮೂರು ಮಾರ್ಕ್ಸು, ಅದಕ್ಕಿಂತ ಚಿಕ್ಕದಿದ್ದವರಿಗೆ ಎರಡು ಮಾರ್ಕ್ಸು, ಅದಕ್ಕಿಂತ ಚಿಕ್ಕದಿದ್ದವರಿಗೆ ಒಂದು ಮಾರ್ಕ್ಸು, ಇಲ್ಲದೆ ಇರೋರಿಗೆ zero marks. Good, very good. ಹಾಂ, ಮತ್ತು ಮುಂದಿನಂತ ಮುಂದಿನ ತೆಗಿರಿ. ಮೂರುನೂರು. ಗುಡ್. ಸಂಖ್ಯೆ ರಚನೆ ಮಾಡ್ಲಿಕ್ಕೆ ಆಗ್ತಾ ಇದೆಯಲ್ಲ ನಿಮಗೆಲ್ಲರಿಗೂ? ಗುಡ್. ಓಕೆ, ಲೋಕೇಶ್ ಮುನ್ನೂರ ತೊಂಬತ್ತೈದು, ಕಾವೇರಿ ಮುನ್ನೂರ ತೊಂಬತ್ತೇಳು, ಅಕ್ಷತಾ ಮುನ್ನೂರ ಎಂಬತ್ತ ಏಳು. ಯಾರು ದೊಡ್ಡದು?
ಕಾವೇರಿ.
ಕಾವೇರಿ ಮುನ್ನೂರ ತೊಂಬತ್ತೇಳು. ಕಾವೇರಿಗೆ ನಾಲ್ಕು ಮಾರ್ಕ್ಸು. ಅದಕ್ಕಿಂತ ಚಿಕ್ಕದು ಲೋಕೇಶ್ ಮುನ್ನೂರ ತೊಂಬತ್ತ ಐದು, ಅದಕ್ಕಿಂತ ಚಿಕ್ಕದು ಮೂರ್ನೂರ ಎಂಬತ್ತ ಏಳು. ಇದನ್ನು ಏರಿಕೆ ಕ್ರಮದಲ್ಲಿ ಬರೆಯೋಕ್ಕಾಗತ್ತೆ, ಇಳಿಕೆ ಕ್ರಮದಲ್ಲಿ ಬರೆಯೋಕ್ಕಾಗತ್ತೆ, ಚಿಕ್ಕದು ದೊಡ್ಡದು ಬರೆಯೋಕ್ಕಾಗತ್ತೆ, ಮುಂದಿನ ಸಂಖ್ಯೆ ಹಿಂದಿನ ಸಂಖ್ಯೆನೂ ಹೇಳಲಿಕ್ಕಾಗತ್ತೆ. ಹೇಳ್ರಿ ನೋಡೋಣ, ಮುಂದಿನ ಸಂಖ್ಯೆ ಯಾವ್ದಾಗೈತಿ? ಕಾವೇರಿ, ನಿನ್ನ ಮುಂದಿನ ಸಂಖ್ಯೆ ಯಾವ್ದಾಗತ್ತೆ? ಮುನ್ನೂರ ತೊಂಬತ್ತೇಳು ಅಂದ್ರೆ ಅದ್ರ ಮುಂದಿನ ಸಂಖ್ಯೆ?
ಮುನ್ನೂರ ತೊಂಬತ್ತೆಂಟು.
ಗುಡ್. ಅದ್ರ ಹಿಂದಿನ ಸಂಖ್ಯೆ ಮೂರ್ನೂರ ತೊಂಬತ್ತಾರು, ಆರಾಗತ್ತೆ, ಆರು. ಓಕೆ. ಹಾಂ, ಲೋಕೇಶ, ನಿನ್ನ ಮುಂದಿನ ಸಂಖ್ಯೆ ಹೇಳು. ಮುನ್ನೂರ ತೊಂಬತ್ತ ಆರು, ಅದ್ರ ಹಿಂದಿನ ಸಂಖ್ಯೆ ಮೂರ್ನೂರ ತೊಂಬತ್ತ ನಾಲ್ಕು. ಓಕೆ, ಅಕ್ಷತಾ, ನಿನ್ನ ಮುಂದಿನ ಸಂಖ್ಯೆ ಹೇಳೋದ್ರದ್ದು?
ಮುನ್ನೂರ ಎಂಬತ್ತೇಳು.
ಅದ್ರ ಮುಂದಿನ ಸಂಖ್ಯೆ
ಮುನ್ನೂರ ಎಂಬತ್ತೆಂಟು.
ಮೂರ್ನೂರ ಎಂಬತ್ತೆಂಟು, ಅದ್ರ ಹಿಂದಿನ ಸಂಖ್ಯೆ
ಮುನ್ನೂರ ನೂರ ಎಂಬತ್ತಾರು.
ಮೂರ್ನೂರ ಎಂಬತ್ತ ಆರು. ಗುಡ್, ವೆರಿ ಗುಡ್. ಚಪ್ಪಾಳೆ ತಟ್ರಿ. ಗುಡ್. ಹಾಂ, ಓಕೆ. ಸಾವಿರದ್ದು ಮಾಡ್ರಿ. ಒಂದು ಸಾವಿರ ಒಂಬೈನೂರ ಎಪ್ಪತ್ತ್ಮೂರು, ಒಂದು ಸಾವಿರ ಒಂಬೈನೂರ ಐವತ್ನಾಲ್ಕು. Good, very good. ಹಾಂ, ಈಗ ಎರಡು ಸಾವಿರದ ಇಡ್ರಿ. ಎರಡು ಸಾವಿರದ ಯಾರ ಹತ್ರ ಇತ್ತು?
ಕಾವೇರಿ ಸೌಜನ್ಯ.
ಕಾವೇರಿ ಮತ್ತು ಸೌಜನ್ಯ. ಗುಡ್. ಎರಡು ಸಾವಿರ, ಎರಡು ಸಾವಿರ ಒಂಬೈನೂರ ಎಪ್ಪತ್ತ್ಮೂರು, ಎರಡು ಸಾವಿರ ಒಂಬೈನೂರ ಎಪ್ಪತ್ತ ಐದು. ಸೌಜನ್ಯ ದೊಡ್ಡದು, ಕಾವೇರಿದು ಚಿಕ್ಕದು. Good, very good. ಮೂರು ಸಾವಿರದ ಇಡ್ರಿ. ಓಕೆ, ಮೂರು ಸಾವಿರದ ಯಾರ್ಯಾರಿಗೆ ಬಂತು? ಕಾವೇರಿ, ಅಕ್ಷತಾ, ಅನಂತರ ಲೋಕೇಶ್. ಓಕೆ, ಯಾರು ದೊಡ್ಡದೈತಿ ಇದರಲ್ಲಿ?
ನಂದಿ ಸರ್. ಅಕ್ಷತ.
ಅಕ್ಷತಾ ಅದು ಮೂರು ಸಾವಿರ ಒಂಬೈನೂರ ಎಂಬತ್ತೇಳು.
ಏಳು.
ಅದಾದ ನಂತರ ಮೂರು ಸಾವಿರ ಒಂಬೈನೂರ ಎಪ್ಪತ್ತ ಎರಡು. ಅದಾದ ನಂತರ ಮೂರು ಸಾವಿರ ಒಂಬೈನೂರ ಐವತ್ನಾಲ್ಕು. ನಿಮ್ಮ ಹತ್ರ ಇರುವಂಥ ಅಂಕೆಗಳಿಂದ ಸಂಖ್ಯೆಯನ್ನು ಸುಲಭವಾಗಿ ನೀವೇನು ಮಾಡ್ತಾ ಇದ್ದೀರಿ? ರಚನೆಯನ್ನು ಮಾಡ್ತಾ ಇದ್ದೀರಿ. Okay, good, very good. ಹಾಂ, ಈಗ ನಾಲ್ಕು ಸಾವಿರ ರಚನೆ ಮಾಡ್ತೀರಿ? ಹ್ಞೂ, ನಾಲ್ಕು ಸಾವಿರದ ಮಾಡ್ರಿ. ಗುಡ್. ನಾಲ್ಕು ಸಾವಿರ ಒಂಬೈನೂರ ಐವತ್ತೇಳು. ಲೋಕೇಶ್ ಒಬ್ಬನ ಹತ್ರನೇ ಇರೋದಾ? Good, very good.